ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಅಡುಗೆ ಏನು ಅಂತ ಅಂದರೆ ರಾಗಿ ಕಿಲ್ಸ ಅಂತ, ರಾಗಿ ಹಾಲ್ಬಾಯಿ ಅಂತ ಬೇಕಾದರೂ ಕರಿಬೋದು. ಸಾಫ್ಟ್ ಸಾಫ್ಟಾಗಿ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ಇವಾಗ ನೋಡೋಣ. ಮೊದಲನೇದಾಗಿ ಒಳ್ಳೆ ರಾಗಿ ತೊಗೊಂಡು ಚೆನ್ನಾಗಿ ತೊಳ್ಕೊಬೇಕು. ಎಷ್ಟು 5-6 ಸಲ ತೊಳ್ಕೊಂಡ್ಬಿಟ್ಟು ಸ್ವಲ್ಪ ಒಂದು 2 ಕಾಳು ಅಕ್ಕಿ ಕಾಳು ಹಾಕಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ನೀವು ನಾಳೆ ಬೆಳಗ್ಗೆ ಮಾಡ್ತೀರಾ ಅಂದರೆ ರಾತ್ರಿಯೇ ನೆನೆಸ್ಬಿಟ್ಟು, ದೋಸೆ ಹಿಟ್ಟು ನೆನೆಸಿಡ್ತೀವಲ್ಲ ಅದೇ ರೀತಿ 8 ಅವರ್ಸ್ ನೆನೆಸಿಡ್ಬೇಕು. ಅದನ್ನು ನೆನೆಸಿಟ್ರೆ ಚೆನ್ನಾಗಿ ಬರುತ್ತೆ, ಅದು ಹಾಲು ಚೆನ್ನಾಗಿ ಬಿಟ್ಕೊಳತ್ತೆ ಅಂತ. ಅದನ್ನು ಬೆಳಿಗ್ಗೆ ನಾವು ರುಬ್ಕೋಬೇಕು. ಅದನ್ನು ಮಿಕ್ಸಿಯಲ್ಲಿ ಕ್ಲೀನಾಗಿ, ಮುಂಚೆಲ್ಲ ಒಳಕಲ್ಲಲ್ಲಿ ರುಬ್ಕೊಳ್ಳೋರು, ಈಗ ಮಿಕ್ಸಿನೇ ಆರಾಮಾಗಿ ರುಬ್ಕೋಬೋದು, ಮನೇಲೇ ಈಸಿಯಾಗಿ ಮಾಡ್ಬೋದು ಇದನ್ನು. ಅದನ್ನು ಆಮೇಲೆ ಹಾಲನ್ನ ಸೋಸ್ಕೋಬೇಕು. ಹೇಗೆ ಅಂದರೆ, ಇಲ್ಲ ನೀವು ಒಂದು ತೆಳ್ಳು ಬಟ್ಟೆ, ಬಿಳಿ ಬಟ್ಟೆಲಾದರೂ ಸೋಸ್ಕೋಬೋದು, ಇಲ್ಲ ಸ್ವಲ್ಪ ಮಾಡ್ತಿರೋದ್ರಿಂದ ಜಾಲರಿಯಲ್ಲಾದ್ರೂ ಕ್ಲೀನಾಗಿ ಬಂದ್ಬಿಡುತ್ತೆ. ರಾಗಿ ತುಂಬ ಚೆನ್ನಾಗಿತ್ತು, ಅಷ್ಟೊಂದೇನು ನಮಗೆ ಆ ಥರ ಕೊಳೆಗಳು ಗಸಿಗಳು ಆ ಥರ ಏನೂ ಸಿಗಲಿಲ್ಲ, ತುಂಬ ಚೆನ್ನಾಗಿ ಬಂತು ಮಾತ್ರ. ಈ ಥರ ಹಾಲು ಥರ ಬರಬೇಕದು, ಎಳ್ನೀರೆಲ್ಲ ಇರುತ್ತಲ್ಲ ಆ ಥರ ಇರುತ್ತಿದ್ದು, ಆ ಥರ ಚೆನ್ನಾಗಿ ಬರಬೇಕು. ಆಮೇಲೆ ಅದಕ್ಕೆ ಪಾಪು ಬೆಲ್ಲ ಕುಟ್ಕೊಡ್ತೀನಿ ಅಂತ ಅಂದ್ಲು. ಪಾಪು ಬೆಲ್ಲ ಕುಟ್ಟಾದಮೇಲೆ ನಾವು 1 ಕಪ್ಪು ರಾಗಿಗೆ 1 ಕಪ್ಪು ಬೆಲ್ಲ ತೊಗೋತಾ ಇದ್ದೀವಿ. ಬೆಲ್ಲನೂ ಅಷ್ಟೇ, ಇದು ಎಳೆ ಪಾಕ ಬರಬೇಕು ಆ ಥರ ಎಲ್ಲ ಏನೂ ಇಲ್ಲ, ಜಸ್ಟು ಒಂದು ಕರಗಲಿ ಅಂತ. ಬೆಲ್ಲ ಸೋಸಿದಾಗ ಅದರಲ್ಲಿರೋದು ಕಲ್ಲು ಮಣ್ಣುಗಳು ಕಿಲ್ಸದಲ್ಲಿ ಸಿಗಬಾರ್ದು ಅಂದ್ಬಿಟ್ಟು ಜಸ್ಟ್ ಒಂದು ಕುದಿಸ್ಕೊಂಡ್ರೆ ಸಾಕು. ನೀರು ಥರ ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಅದನ್ನು ಸೋಸ್ಕೊಂಡಿರ್ತೀವಲ್ಲ ಹಾಲು, ಅದಕ್ಕೆ ಸೋಸ್ಕೋಬೇಕು. ಇದು ಕಿಲ್ಸ ಮಾಡಬೇಕಾದ್ರೆ ತಳ ಹಿಡಿಬಾರ್ದು ಅಂದ್ಬಿಟ್ಟು ಸ್ವಲ್ಪ ದಪ್ಪ ಪಾತ್ರೆಯಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ನೀವು ಕಮ್ಮಿ ಕಾಫಿ ಕುಡಿಯೋ ಲೋಟದಲ್ಲೆಲ್ಲ ಮಾಡ್ತೀರಾ ಅಂದರೆ ಪುಟಾಣಿ ಕುಕ್ಕರಲ್ಲೂ ನೀವು ಮಾಡ್ಬೋದು. ಈಗ ಒಂದು ಸಲ ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಟೈಮ್ ನೋಡ್ಕೊಳ್ಳಿ, ಒಂದು 20 ಮಿನಿಟ್ಸ್ ಲೆಕ್ಕದಲ್ಲಿ ಇದನ್ನು ಮಾಡೋದು ಅಂತ ಅಂದ್ಕೊಂಡ್ರೆ ಅದು ಕೈ ನಿಲ್ಲಿಸ್ಬಾರ್ದು ತಿರುಗಿಸ್ತಾ ಇರೋದು. ಯಾಕಂದರೆ ತಿರುಗ್ಸೋದು ನಿಲ್ಲಿಸ್ಬಿಟ್ವಿ ಅಂದರೆ ತಳ ಹಿಡಿಯೋದು ಅಥವಾ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದನ್ನು ಕಲಿಸ್ತಾನೇ ಇರಬೇಕು. ಒಂದು 20 ಮಿನಿಟ್ಸ್ ಕಲಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಅದು ಕಲರ್ ಚೇಂಜ್ ಆಗುತ್ತೆ, ಆಮೇಲೆ ಮುದ್ದೆ ಥರ ಆಗ್ತಾ ಬರುತ್ತೆ. ಅದು ಗಟ್ಟಿ ಆಗ್ತಾ ಆಗ್ತಾ ಬಂದಂಗೆ ಒಂದು ಲೆವೆಲ್ಲಿಗೆ ಅದು ಕೆಲಸ ಆಗ್ತಾಯಿದೆ ಅಂತಲೇ ಅರ್ಥ. ನಿಮಗೆ ಕಲರ್ ಚೇಂಜ್ ಆಗಿಬಿಟ್ಟು ಈ ಥರ ಗಟ್ಟಿಯಾಗುತ್ತೆ, ಚಾಕ್ಲೇಟ್ ಥರ ಕಾಣುತ್ತದು. ಮಕ್ಳಿಗಿದು ತುಂಬ ಒಳ್ಳೆಯದು. ಆಮೇಲೆ ಈಗ ಶಿವರಾತ್ರಿ ಹಬ್ಬದಲ್ಲಿ ಇದು ಕಿಲ್ಸನ್ನ ನಮ್ಮೂರ ಸೈಡು ತುಂಬ ಮಾಡ್ತಾರೆ, ಮ್ಯಾಕ್ಸಿಮಮ್ ಎಲ್ಲರೂ ಮನೆಯಲ್ಲೂ ಮಾಡ್ತಾರೆ. ಒಂದು ಇದು ತುಂಬ ತಂಪು, ಬೇಸಿಗೆಗಾಲ ಸ್ಟಾರ್ಟ್ ಆಯಿತು ಅಂದರೆ ರಾಗಿ ತಿನ್ನಬೇಕು. ಕೆಲವೊಬ್ಬರು ರಾಗಿ ಅಂಬಲಿ ಮಾಡ್ಕೋತಾರೆ, ಕೆಲವೊಬ್ರಿಗಂತೂ ಡೈಲಿ ಮುದ್ದೆ ತಿನ್ನೋದು ರೂಢಿ ಇರುತ್ತೆ. ಇದೊಂದು ಸಲ ಮಾಡ್ಕೊಂಡು ಟ್ರೈ ಮಾಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ರಾಗಿನೂ ಒಳ್ಳೆಯದು, ಆಮೇಲೆ ಇದಕ್ಕೆ ಬೆಲ್ಲ ಹಾಕಿರೋದ್ರಿಂದ ಮಕ್ಕಳು ಹೆಲ್ತಿಗೂ ಗುಡ್ ಇರುತ್ತೆ ಇದು. ಆಮೇಲೆ ನೀವು ಇದನ್ನು ಮಾಡೋವಂಥದ್ದು ನಿಮ್ಗೆ ಸ್ವಲ್ಪ ಪ್ರೋಸೆಸ್ ಕಷ್ಟ ಅನಿಸಿದ್ರು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ, ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ 90% ಬೆಂದಿದೆ ಅಂತ. ಈ ಥರ ಗುಳ್ಳೆ ಗುಳ್ಳೆ ಬರಬೇಕದು, ನಿಮಗೆ ಗೊತ್ತಾಗುತ್ತದು. ಮುದ್ದೆ ಮಾಡ್ತೀವಲ್ವ ಸೇಮ್ ಅದೇ ಅದಕ್ಕೇ. ನೀವು ಯಾಕೆ ಕೈ ನಿಲ್ಲಿಸ್ಬಾರ್ದು ಅಂದರೆ ತುಂಬ ಗಂಟಾಗ್ಬಿಡುತ್ತೆ ಅಂತ. ಸೊ ಕಲಿಸ್ತಾನೇ ಇರಬೇಕದು. ಒಂದು ಲೆವೆಲಿಗೆ ಬಂದಿದೆ ಅಂತ ಹೇಳಿದ್ಮೇಲೆ ನಾವು ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಏಲಕ್ಕಿ ಪುಡಿ, ಆಮೇಲೆ ಒಣಶುಂಠಿ ಪುಡಿನೂ ಹಾಕೋಬೋದು ಇದಕ್ಕೆ. ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ತುಪ್ಪ ಹಾಕ್ಕೋಬೇಕು ಟೇಸ್ಟಿಗೆ. ತುಪ್ಪ ಎರಡು ಹಾಕ್ಕೊಂಡು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್ ಬಿಟ್ಟರೆ ನಮಗೆ ರಾಗಿ ಕಿಲ್ಸ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ನಿಮ್ಗೆ ಇನ್ನೂ ಡೌಟ್ ಇತ್ತು ಅಂದರೆ ಸ್ವಲ್ಪ ನೀರು ಮುಟ್ಬಿಟ್ಟು ಚೆಕ್ ಮಾಡಿ, ಕೈಗೆ ಅಂಟುತ್ತಿಲ್ಲ ಅಂದರೆ ನೀಟಾಗಿ ಬೆಂದಿದೆ ಅದು ಅಂತ. ನೀಟಾಗೆಲ್ಲ ಬೆಂದಾದಮೇಲೆ ಇದನ್ನು ತಟ್ಟೆಗೆ ಹಾಕ್ಕೊಂಡಾರು ಕೊಯ್ಬೋದು, ಇಲ್ಲ ಒಂದು ಬೌಲಿಗಾರು ಹಾಕೋಬೋದು. ನೋಡಿ, ಇಷ್ಟು ಗಟ್ಟಿ ಬರುತ್ತೆ. ಮಾಲ್ಟ್ ಎಲ್ಲ ಮಾಡ್ತೀವಲ್ಲ ಮಕ್ಕಳಿಗೆ, ಅಷ್ಟು ಗಟ್ಟಿ ಬಂದರೆ ಸಾಕು. ಆಮೇಲೆ ಇದನ್ನು ಪಾತ್ರೆಗೆ ಹಾಕೋಬೇಕು. ಈಗ ನೀವು ಬೆಳಿಗ್ಗೆ ಮಾಡ್ತಿದ್ದೀರಲ್ವ, ಒಂದು 10 ಗಂಟೆಗೆ ಮಾಡಿದ್ರಿ ಅಂದರೆ ನೀಟಾಗಿ ಮಾಡಿಟ್ಬಿಟ್ರೆ, ಇಲ್ಲ ನೀವು ಮಧ್ಯಾಹ್ನ ಊಟಕ್ಕೆ ಇಲ್ಲ ರಾತ್ರಿ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲೂ ಇಟ್ಕೊಂಡು ತಿನ್ಬೋದು, ತುಂಬ ಕೋಲ್ಡಾಗಿ ಚೆನ್ನಾಗಿರುತ್ತೆ. ಇದನ್ನು ಸಡನ್ನಾಗಿ ಕೊಯ್ಯೋಕ್ಕೆ ಹೋಗಬೇಡಿ. ಸಡನ್ನಾಗಿ ಕೊಯ್ದ್ವಿ ಅಂದರೆ ಅದು ಹಾಗೆ ಜ್ಯೂಸಿ ಜ್ಯೂಸಿನೇ ಬಂದುಬಿಡುತ್ತೆ. ಸೊ ಇದ್ರ ಮೇಲೆ ನಾವು ಸ್ವಲ್ಪ ಗಸಗಸೆ, ಆಮೇಲೆ ಒಣಕೊಬ್ಬರಿ ತುರಿನ ಹಾಕೋಬೇಕು. ಇದು ನಾನು ಒಂದು 5 ಅವರ್ಸ್ ಬಿಟ್ಬಿಟ್ಟು ಕಟ್ ಮಾಡ್ತಾ ಇರೋದು. ಈ ಥರ ಪೀಸ್ ನೀಟಾಗಿ ಕೇಕ್ ಥರ ಪೀಸ್ ಆಗುತ್ತೆ ಅವಾಗ ಅದು. ನೀಟಾಗಿ ಪೀಸ್ ಆದಮೇಲೆ ಇದನ್ನು ಹಾಲು ಜೊತೆನಾದ್ರು ತಿನ್ಬೋದು, ಇಲ್ಲ ಕಾಯಲ್ಲೂ ಮಾಡ್ಕೋತಾರೆ. ನಮಗಿದು ತುಪ್ಪ ಜೊತೆ ತಿನ್ನೋಕ್ಕೇ ಇಷ್ಟ. ನೋಡಿ, ಈ ಥರ ಸಾಫ್ಟ್ ಸಾಫ್ಟು ಸೂಪರಾಗಿ ಬರುತ್ತೆ ಮಾತ್ರ ಪೀಸ್ ಮಾತ್ರ. ಈ ಥರ ಎಲ್ಲ ಬಂದ್ಬಿಟ್ಟು ಮಕ್ಳಿಗೆ ನೀವು ಹಾಗೆ ಕೊಟ್ಟರು ಪೀಸ್ ಪೀಸನ್ನೇ ಓಡಾಡ್ಕೊಂಡೆ ತಿಂದ್ಬಿಡ್ತಾರೆ. ತುಂಬ ಈಸಿ. ಒಂದ್ಸಲ ಟ್ರೈ ಮಾಡಿ ಇದನ್ನು ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ತಿಳಿಸಿ. ಏನಾದ್ರು ನಿಮಗಿದು ಸ್ವೀಟು ಹಾಲ್ಬಾಯಿ ಅಥವಾ ರಾಗಿ ಕಿಲ್ಸ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.